ಹಾಯ್ ಎಲ್ಲರಿಗೂ, welcome back to my channel. Guys, ಬಹಳ ದಿನ ಆಗಿತ್ತು ನಾನು ವಿಡಿಯೋಸ್ನ ಮಾಡಿದೆ. ಸೊ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ನಾನು ಹಳ್ಳಿಗೆ ಬಂದಿದ್ದೆ. ಯೂಶ್ವಲಿ ಪ್ರತಿ ಸಲನೂ ನಾನು ಊರಿಗೆ ಬರ್ತಿರ್ತೀನಿ, ಏನಾದರೂ ವಿಡಿಯೋ ಮಾಡೋಣ ಅಂತಿರ್ತೀನಿ, ಬಟ್ ಕಾರಣಾಂತರಗಳಿಂದ ಅದಾಗಿರೋದಿಲ್ಲ. ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು. ನಾನು ತುಂಬಾ ಲೇಸಿ ಆಯ್ತಾ, ಯಾವ ಕೆಲಸನೂ ಕರೆಕ್ಟಾಗಿ ಮಾಡೋದಿಲ್ಲ. ಅಂಡ್ ಇವತ್ತು ವಿಡಿಯೋ ಮಾಡಬೇಕು. ಇವತ್ತು ನನ್ನ ಕಂಪ್ಲೀಟ್ ದಿನ ಹೇಗಿರುತ್ತೆ, ನಾನು ಇವತ್ತು ನಮ್ಮೂರಲ್ಲಿ ನಾನೇನೆಲ್ಲ ಮಾಡ್ತೀನಿ ಅನ್ನೋದರ ಎಲ್ಲದನ್ನು ಒಂದು ವ್ಲಾಗ್ ಮಾಡೋಣ, ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಬಹುದು. ನೋಡೋಣ ಬನ್ನಿ, ಇವತ್ತು ನಾನೇನೆಲ್ಲ ಮಾಡ್ತೀನಿ ಅಂತ ಕಂಪ್ಲೀಟ್ ವಿಡಿಯೋ ಈ ವ್ಲಾಗ್ ಅಲ್ಲಿ ಇರುತ್ತೆ. ನಾನು ಮಾರ್ನಿಂಗ್ ಇಂದನೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಆಯ್ತಾ. ಅಂಥದ್ದೇನು ಸ್ಪೆಷಲ್ ಇರಲ್ಲ, ಚಿಕ್ಕ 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 ವಿಡಿಯೋಸ್ ಮಾಡಿ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ನೋಡಿ, ಹೋಗ. ಏನು ಅಲ್ಲ ಇಟ್. ಏಯ್ ಏಯ್ ಏಯ್, ಹೋಗ. ಇವಳು ನಮ್ಮನೆ ಪುಟ್ಟ ಕರು ಬಾಬು ಆಯ್ತಾ ಇವಳ ಹೆಸರು. ಇವಳಿಗೆ 20 ಡೇಸ್ ಆಗಿದೆ ಇವತ್ತಿಗೆ. ನನ್ನ ನೋಡಿದ್ರೆ ಸ್ವಲ್ಪ ಭಯ ಪಡ್ಕೋತಾಳೆ, ಯಾಕಂದ್ರೆ ನಾನು ನನ್ನ ಹತ್ರ ಹೋದ ತಕ್ಷಣ ಭಯ ಪಡ್ಕೊಂಡ್ ಬಂದ್ಲು ಬಂದ್ಲು. ಬಾಯ್ಲಿ ಬಾಬು, ಆನು ಕಂದ, ಆನಮ್ಮ. ಇವಳು ನಮ್ಮ ಮಮ್ಮಿಗೆ ತುಂಬ ಅಟ್ಯಾಚ್ ಇವಳಂದ್ರೆ. ಬಾಬು ಏನು ಅಲ್ಲಿ ನೋಡಿ. ಗೈಸ್, ಇವಾಗ ನಾನು ನಿಮ್ಮನ್ನ ನಮ್ಮನೆ ಸರಳಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಸರಳು ಅಂದರೆ ಏನು ಅಂತ ತುಂಬ ಜನ ಕನ್ಫ್ಯೂಷನ್ ಆಗಿರುತ್ತೆ. ಸೊ ನಾನು ನಿಮಗೆ ಸರಳು ಅಂದರೆ ಏನು ಅಂತ ಅಲ್ಲಿ ಹೋಗ್ಬಿಟ್ಟೆ ತೋರಿಸ್ತೀನಿ. ಹೀಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅದು ಸರಳು ಅಂದರೆ ಏನಂತ. ಸೊ ಬನ್ನಿ ಹೋಗೋಣ. ಗೈಸ್, ಇದು ನಮ್ಮನೆ ಸರಳಿಗೆ ಹೋಗುವಂಥ ದಾರಿ ನೋಡಿ. ಫುಲ್ಲು ಕಾಡು, ಸುತ್ತಲೂ ಯಾವ ಕಡೆ ನೋಡಿದ್ರು ಬರೀ ಗಿಡಗಳೇ ಕಾಣಿಸುತ್ತೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಗೈಸ್, ಅದೇ ನಮ್ಮನೆ ಸರಳು. ನಾನು ನಿಮ್ಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ, ಬನ್ನಿ ಅದ್ರ ಹತ್ರನೇ ಕರ್ಕೊಂಡು ಹೋಗ್ತೀನಿ. ಝೂಮ್ ಮಾಡಿದ್ರೆ ಕ್ಲಿಯರಾಗಿ ಕಾಣಿಸೋದಿಲ್ಲ. ಅಲ್ಲಿ ನೋಡಿ, ಇದು ನಮ್ಮನೆ ಸರಳದೆ ನೀರು ಗೈಸ್. ಅಲ್ಲಿ ನಾವು ಮೇಲ್ಗಡೆ ಕಟ್ಟಾಕಿದ್ದೀವಿ, ಆ ಕಟ್ಟು ಫುಲ್ಲು ತುಂಬಿ ಅಲ್ಲಿಂದ ನೀರು ಹೀಗೆ ಕೆಳಗಡೆ ಹೋಗ್ತಾ ಇದೆ. ಕೆಳಗಡೆ ಒಂದು ಕೆರೆ ಇದೆ, ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ.
ಸ್ವಲ್ಪ ಕೆಸರೆಲ್ಲ ಬಂದು ಕೂತಿದೆ ಮಳೆ ಬಂದ್ಬಿಟ್ಟು. ಸೊ ಅದೆಲ್ಲ ಕ್ಲೀನ್ ಮಾಡಿಲ್ಲ. ಸ್ವಲ್ಪ ಬೇಸಿಗೆಗಾಲ ಬಂದು ಚೂರು ಬಿಸಿಲು ಬಂದ್ರ ಮೇಲೆ ಇದ್ರ ಸುತ್ತ ಎಲ್ಲ ಕ್ಲೀನ್ ಮಾಡಬೇಕು ಗೈಸ್. ಇಲ್ಲಿ ಚೆನ್ನಾಗಿದ್ಯಾ ನಮ್ಮನೆ ಸರಳು? ಹೇಗಿದೆ? ಚೆನ್ನಾಗಿದೆ ಅಲ್ಲ? ಇದೊಂದು ದೊಡ್ಡ ಮಾವಿನ ಮರ ಗೈಸ್, ಇಲ್ಲಿ ಕಾಣಿಸ್ತಿದೆಯಲ್ಲ ಇದು. ಇದಕ್ಕೆ ಸಾಧಾರಣ ಒಂದು 30 ವರ್ಷ 40 ವರ್ಷ ಹೆಚ್ಚು ಕಮ್ಮಿ ಆಗಿದೆ. ನಮ್ಗೇನಾದರೆ ಕುಡಿಲಿಕ್ಕೆ ನೀರು ಬರ್ತಿದೆ ಅಂದರೆ ಇದೇ ಮಾವಿನ ಮರ ರೀಸನು. ಇದೇನಾದ್ರು ಬಿದ್ದೋಗ್ಬಿಡ್ತು ಅಂದರೆ ಈ ಜಲದ ನೀರೆಲ್ಲ ಒಣಗೋಗ್ಬಿಡತ್ತೆ. ತುಂಬ ಜನ ಕನ್ಫ್ಯೂಷನ್ ಆಗಿರತ್ತೆ, ಸರಳು ಸರಳು ಅಂತೇಳಿ ಏನಪ್ಪ ಇದು ಸರಳು ಅಂತ ಅಂದರೆ ಅಂತ. ಸರಳು ಅಂದರೆ ಗ್ರಾವಿಟಿ ನೀರನ್ನು ನಾವು ಈ ಥರ ಇಲ್ಲಿ ಕಾಣಿಸ್ತಾ ಇದೆಯಾ ದೂರದಲ್ಲಿ, ಈ ಥರ ಮಣ್ಣೆಲ್ಲ ಹಾಕಿ ದಂಡೆ ಮಾಡಿ ಒಂದು ಕಡೆ ಹೀಗೆ ಅದನ್ನು ತಡೆ ಕಟ್ಟಿರ್ತೀವಿ. ಸೊ ಇದಕ್ಕೆ ನಾವು ಸರಳು ಅಂತ ಕರಿತೀವಿ. ಸೊ ನಮ್ಮ ಮಲೆನಾಡಲ್ಲಿ ನಾವು ಸರಳು ಅನ್ನೋದು ನಿಮ್ಮ ಬೇರೆ ಬೇರೆ ಪ್ಲೇಸಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಗೈಸ್. ನಾನು ನಿಮ್ಮನ್ನು ಆಚೆ ಕರ್ಕೊಂಡು ಹೋಗ್ತೀನಿ. ಸ್ಲಿಪ್ಪರೆಲ್ಲ ಇಲ್ಲೇ ಬಿಚ್ಚಿಬಿಟ್ಟು ಹೋಗೋಣ. ಹೋಗೋಕ್ಕೂ ಗೈಸ್ ಭಯ ಆಗುತ್ತೆ, ಏನಕ್ಕಂದರೆ ಪ್ರಾಣಿಗಳೆಲ್ಲ ಇರ್ತವೆ, ಹುಲಿ, ಕಾಡ್ಕೋಣ, ಜಿಂಕೆ ಎಲ್ಲ ಇದೆ ಗೈಸ್ ಇಲ್ಲಿ. ಇಲ್ದೇನೆ ಇರೋದೇ ಇಲ್ಲ. ಹೆಬ್ಬಾವು. ಆಚೆ ಹೋಗಿ ತೋರಿಸ್ತೀನಿ ಹೇಗಿದೆ ಅಂತ. ಫುಲ್ಲು ಏನಾಗಿದೆ ಹೇಳಿ, ಬೆಳಕೆನೆ ಬರ್ತಿಲ್ಲ, ಫುಲ್ಲು ಗಿಡ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ. ಒಬ್ಬೊಬ್ರಿಗೆ ಬರೋಕ್ಕೂ ಭಯ ಆಗುತ್ತೆ. ಕಾಡ್ಕೋಣ ಎಲ್ಲ ಇದೆ, ಯಾವ ಟೈಮಲ್ಲಿ ಯಾವ್ದು ಅಟ್ಟಿಸ್ಕೊ ಬರುತ್ತೋ ಗೊತ್ತಿಲ್ಲ. ನಿಧಾನಕ್ಕೆ ಹುಷಾರಾಗಿ ಹೋಗ್ತೀನಿ ರೀ. ಹೋಗ್ಬಿಟ್ಟು ಮುಂದಕ್ಕೆ ಆ ಜಲದ್ದು ಬುಗ್ಗೆ ಬುಗ್ಗೆ ಥರ ಹೇಳತ್ತೆ, ನಿಮ್ಗೆ ಅಲ್ಲಿ ತೋರಿಸ್ತೀನಿ ಆಯಿತಾ. ಏನೋ ಪರಪರ ಅಂತ ಇದೆ, ಯಾವುದೋ ಕಾಡು ಪ್ರಾಣಿ ಇದೆ, ಬಟ್ ಯಾವ್ದಂತ ಗೊತ್ತಿಲ್ಲ. ಕಾಡ್ಕೋಣ ಹುಲಿ ಒಂದಾಗಿಲ್ಲ ಅಂದರೆ ಸಾಕು, ಜಿಂಕೆ ಗಿಂಕೆ ಆದರೆ ಭಯ ಇಲ್ಲ. ನೋಡೋಣ ಇರಿ ಒಂದು ನಿಮಿಷ. ಪರಪರ ಅಂತ ಏನೋ ಸೌಂಡ್ ಬರ್ತಿದೆ. ಚೋ ಚೋ ಶ್, ಶ್. ಚೋ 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 ಶ್, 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 ಶ್. ಏನು ಓಡೇ ಹೋಗಿಲ್ಲ. ಎಲ್ಲಿಂದನೋ ಸೌಂಡ್ ಬರ್ತಿದೆ ಗೈಸ್, ಎಲ್ಲಿಂದ ಅಂತ ಗೊತ್ತಾಗ್ತಿಲ್ಲ. ಇಲ್ಲೆಲ್ಲ ಗೈಸ್ ಕೆಸರು ಬಂದು ಕೂತಿದೆ ಆಯ್ತಾ, ಹೋಗಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ನಿಮಗೆ ತೋರ್ಸೋಣ ಅಂತ ಕಷ್ಟ ಪಡ್ಕೊಂಡು ಹೋಯ್ತಿದ್ದೀನಿ ನೋಡಿ. ಕಾಲಿಟ್ಬಿಟ್ರೆ ಹಿಂಗೆ ಹುಗ್ದೋಗ್ಬಿಡುತ್ತೆ, ಎಲ್ಲಿ ನೋಡಿದ್ರು ಕೆಸರು. ಹೆಂಗೈತೆ ಗೊತ್ತಾ, ಕಷ್ಟ ಐತೈತೆ ಹತ್ಕೊಂಡು ಹೋಗೋಕ್ಕೆ. ಆ ಮಾವಿನ ಮರದ್ದು ಬುಡ ಎಲ್ಲ ಇದೆ ಗೊತ್ತಾ, ಅಲ್ಲಿಂದೆಲ್ಲ ಚಿಕ್ಕ ಚಿಕ್ಕಕ್ಕೆ ನೀರು ಹನಿ ಥರ ಬರ್ತಾ ಇದೆ ನೋಡಿ, ಬುಗ್ಗೆ ಬುಗ್ಗೆ ಥರ ಫುಲ್ಲು. ಇಲ್ಲಿಂದೆಲ್ಲ ಚಿಕ್ಕ ಚಿಕ್ಕಕ್ಕೆ ಬುಗ್ಗೆ ಬುಗ್ಗೆ ಥರ ನೀರು ಬಂದು ಎಲ್ಲ ಇಲ್ಲಿ ಕೆಳಗಡೆ ಸ್ಟೋರ್ ಆಗುತ್ತೆ.
ಗೈಸ್ ಏನು ಗೊತ್ತಾ, ಮುಂದೆ ಮುಂದೆ ಹೋಗ್ಬೋದು, ಮುಂದೆ ಎಲ್ಲ ಚೆನ್ನಾಗಿದೆ ಆಯಿತಾ, ಒಳ್ಳೊಳ್ಳೆ ಇದೆ ಜಾಗ ಎಲ್ಲ ಅಲ್ಲಿ. ಬಟ್ ಅಲ್ಲಿ ಹೋಗೋಕೆ ನಂಗೆ ಭಯ ಆಗುತ್ತೆ. ನಮ್ಮಮ್ಮ ಯಾವಾಗಲೂ ಚಿಕ್ಕಕ್ಕಿದ್ದಾಗಿಂದ ಹೇಳೋಳು, ಅಲ್ಲೆಲ್ಲ ಹೋಗಬಾರ್ದು, ಅಲ್ಲಿ ಏನಿದೆ ಹೆಬ್ಬಾವಿದೆ ಮತ್ತು ಕಾಳಿಂಗ ಸರ್ಪ ಇದೆ, ಸೊ ಅಲ್ಲೆಲ್ಲ ಹೋಗಬಾರ್ದು, ಇದೇ ಲಾಸ್ಟು, ನಾವು ಇಲ್ಲಿಂದ ಇದ್ರ ಆಚೆ ಹೋಗೋದಿಲ್ಲ, ತುಂಬ ಕಡಿಮೆ. ಸೊ ನಾನು ವಿಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ ಇಲ್ಲಿ ತನಕ ಬಂದೆ. ಆ್ಯಂಡ್ ಮತ್ತೆ ಇಲ್ಲಿ ಏನಿದೆ ಗೊತ್ತಾ, ಕೇದಿಗೆ ಮಟ್ಟಿದೆ, ಕೇದಿಗೆ ಹೂವಿಂದು ಗಿಡ ಇದೆ ಆಯಿತಾ. ಕೇದಿಗೆ ಹೂವಿನ ಫ್ರೇಗ್ರೆನ್ಸು ಏನೋ ಸೌಂಡ್ ಆಯಿತು, ಒಂದು ನಿಮಿಷ ಇರಿ. ಹಾಂ, ಏನು ಕೇದಿಗೆ ಹೂವಿಂದು ಏನಿದೆ ಮಟ್ಟಿದೆ ಇಲ್ಲಿ. ಕೇದಿಗೆ ಹೂವಿನ ಫ್ರೇಗ್ರೆನ್ಸು ಹಾಗೆ ಗಮ್ ಅಂತ ಮೂಗಿಗೆ ಬರ್ತಿದೆ, ಬಟ್ ನಿಮಗೆ ತೋರ್ಸೋಕೆ ನನಗೆ ಆಗ್ತಿಲ್ಲ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ಹಿಂದ್ಗಡೆ ಏನೋ ಸೌಂಡ್ ಆಗ್ತಿದೆ, ಯಾವುದೋ ಪ್ರಾಣಿ ಮೇ ಬಿ ಓಡಾಡ್ತಿರ್ಬೇಕು. ನಂಗೆ ಭಯ ಆಗುತ್ತೆ ಗೈಸ್, ಹೊರಡ್ತೀನಿ ನಾನು, ಒಬ್ಬಳೇ ಎಲ್ಲ ಬರೋದಿಲ್ಲ, ಸುಮ್ಮನೆ ವೀಡಿಯೋಸ್ಗೋಸ್ಕರ ಇಲ್ಲಿ ತನಕ ಬಂದೆ. ಅಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಅಲ್ಲಿ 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 ಅಲ್ಲೊಂದು ದೊಡ್ಡ ಎಲೆ ಗಿಡ ಕಾಣಿಸ್ತಿದೆಯಲ್ಲ, ಅದರಿಂದ ಆಚೆ ಕೇದಿಗೆದು ಗಿಡ ಇರೋದು. ಬೇಡ ಅಲ್ಲಿ ಹೋಗೋದು, ಯಾಕಂದರೆ ಕೇದಿಗೆ ಹೂವಿದ್ದಲ್ಲಿ ಜಾಸ್ತಿ ಹಾವುಗಳಿರ್ತವಂತೆ. ಸೊ ಬೇಡ ಅಲ್ಲಿ ತನಕ ಹೋಗೋದು, ಅಷ್ಟೆಲ್ಲ ರಿಸ್ಕ್ ಯಾಕೆ ತಗೋಬೇಕಲ್ಲ. ಇನ್ನೊಂದಿನ ಯಾವತ್ತಾದರೂ ತೋರಿಸ್ತೀನಿ. ಇಷ್ಟೇ ಇದೆ ನಮ್ಮನೆ ಸರಳು. ಅಲ್ಲಿ ನೋಡಿ ಪುಟ್ಟು ಮಶ್ರೂಮ್ ಇದೆ ನೋಡಿ ಅಲ್ಲಿ. ಇದೆಲ್ಲ ತಿನ್ನೋದಿಲ್ಲ, ಹಾಗೆ ಮರದ ಮೇಲೆ ಹುಡ್ಕೊಬಿಟ್ಟಿದೆ. ಇದೆಲ್ಲ ಗೈಸ್, ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಹೆಜ್ಜೆಗಳು, ಇದೆಲ್ಲ ಯಾರದ್ದು ಗೊತ್ತಾ? ಕಾಡ್ಕೋಣ, ಹುಲಿ, ಜಿಂಕೆ ಇವುಗಳದ್ದೇ. ಇದು ಈ ರೋಡೆಲ್ಲ ಅವರದ್ದೇ, ನ್ಯಾಷನಲ್ ಹೈವೇ ಎಲ್ಲ ಅವರಿಗೆ. ಇಲ್ಲೆಲ್ಲ ಬಂದ್ಬಿಟ್ಟು ನೀರೆಲ್ಲ ಕೆಸರು ಮಾಡಿ ಗಲೀಜು ಮಾಡಿ ಹೋಗ್ತಾರೆ ನೋಡಿ. ಯಾವುದೋ ಪ್ರಾಣಿ ಬಂದೋಗಿರ್ಬೇಕು. ನೀರು ನೋಡಿ ಇಲ್ಲಿ ಗಲೀಜಾಗಿದೆ. ಸರಳ ನೋಡೋಣ ಅಂತ ಬಂದರೆ ಇಲ್ಲಿ ನೋಡಿ ತಿಗಣೆಗಳು, ಈ ತಿಗಣೆಗಳ ಕಾಟ ಶುರುವಾಗಿದೆ. ಇರೋ ಒಂದು ಅಲ್ಪ ಸ್ವಲ್ಪ ಬ್ಲಡ್ಡನ್ನು ಕುಡ್ಕೊಂಡು ಖಾಲಿ ಮಾಡಿಬಿಡ್ತವೆ. ಗೊತ್ತಾ, ಹೋಗಿ ಬರೋದು ಎಷ್ಟು ಈಸಿನೋ, ಕೈ ಕಾಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ ಗೈಸ್. ನಾನು ಫಸ್ಟಾಗಿ ಒಂದ್ಸಲ ಕಾಲನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಇಂಬಳ ಅದು ಇದು ಎಲ್ಲ ಕಚ್ಚಿ. ಮೇಲ್ಗಡೆಯಿಂದ ನಮ್ಮ ಗ್ರಾವಿಟಿ ನೀರೇನಿದೆ ಹರ್ಕೊಂಬರುತ್ತಲ್ಲ, ಅದು ಈ ಕೆರೆಗೆ, ಅಲ್ಲೊಂದು ಕೆರೆ ಇದೆ, ಅಲ್ಲಿಗೆ ಬಂದು ಸೇರುತ್ತೆ ಅಂತ. ಇದೇ ಕೆರೆ ಗೈಸ್. ಇದು ಅಷ್ಟೇ, ಯಾವತ್ತೂ ನೀರು ಬತ್ತಿದಂತಲೇ ಇಲ್ಲ, ಹೀಗೇನೆ ನೀರಿರುತ್ತೆ. ಎಂಥ ಬೇಸಿಗೆಗಾಲದಲ್ಲೂ ಕೂಡ ಸೇಮ್ ಇರುತ್ತೆ, ನೀರಂತೂ ಕಡಿಮೆ ಆಗಲ್ಲ, ಸೇಮ್ ಲೆವೆಲಲ್ಲಿರುತ್ತೆ. ಬಾಳೆಕೊನೆ ಕಾಣಿಸ್ತಿರ್ಬೋದು ನಿಮಗೆ ನೋಡಿ. ಅದು ಯಾವತ್ತು ಮಂಗನ ಪಾಲಾಗುತ್ತೆ ಅಂತ ಗೊತ್ತಿಲ್ಲ, ಯಾವತ್ತೋ ಒಂದಿನ ಬಂದು ತಿನ್ಕೊಂಡು ಹೋಗುತ್ತೆ. ಎಷ್ಟು ಬಾಳೆ ಗಿಡ ಇದೆ ಗೊತ್ತಾ, ಒಂದೇ ಒಂದು ಬಾಳೆಹಣ್ಣು ತಿನ್ನಕ್ಕೆ ಸಿಗಲ್ಲ, ಎಲ್ಲ ಮಂಗ ತಿನ್ಕೊಂಡು ಹೋಗುತ್ತೆ.
ಅಡಿಕೆ ಸುಲ್ತ ಸ್ಟಾರ್ಟ್ ಆಗುತ್ತೆ ಇನ್ನು. ನಮ್ಮ ಮಲೆನಾಡೋರೆಲ್ಲರೂ ಫುಲ್ಲು ಬ್ಯುಸಿ ಆಗೋ ಟೈಮ್ ಬಂತು. ಅಡಿಕೆ ಕಾಯಿ, ಅಡಿಕೆ ಮರ, ಕೆಲವೆಲ್ಲ ಅಡಿಕೆ ಕಾಯಿಗಳು ಹಣ್ಣಾಗಿದ್ದಾವೆ. ಎಲ್ಲರೂ ಫುಲ್ಲು ಬ್ಯುಸಿ. ಅಡಿಕೆ ಸುಲ್ತ ಬಂತು ಅಂದರೆ ಅಷ್ಟು ಬ್ಯುಸಿ ಆಗ್ತಾರೆ ನಮ್ಮ ಮಲೆನಾಡೋರು. ಇನ್ನೊಂದು ತಿಂಗಳು ಬಿಸಿಲು ಬರಲಿ ಅಂತ ಕಾಯ್ತಾ ಇದ್ದಾರೆ ಎಲ್ಲರೂ ಕೊನೆ ತೆಗಿಯೋಕ್ಕೆ. ಅಡಿಕೆ ಕಾಯಿ ಎಲ್ಲ ಹಣ್ಣಾಗಿದೆ. ಮಳೆ ನೋಡಿದ್ರೆ ಬರ್ತಾನೆ ಇದೆ, ನಿಲ್ತಾನೆ ಇಲ್ಲ. ಈ ವರ್ಷ ನಮ್ಮ ಮಲೆನಾಡೋರು ಅಡಿಕೆ ಸುಲ್ತ ಎಲ್ಲ ಮಳೆಗಾಲದಲ್ಲೇ ಮುಗಿಸ್ಬಿಡ್ತಾರೇನೋ. ನನಗಂತೂ ಸಡ್ಗೊ ಬಂದ್ಬಿಟ್ಟು ಸುಸ್ತಾಗ್ಬಿಡ್ತು ಗೈಸ್. ಏನಾದರೂ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಪಲ್ ಹಾಕಿದ್ದೀನಿ. ಈಗ ಪ್ಯೂರ್ ಮಿಲ್ಕ್ ಹಾಕ್ತೀನಿ. ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ಕೊಳ್ತಿದ್ದೀನಿ. ಶುಗರ್ ನಾನು ಹಾಕೋದಿಲ್ಲ. ಸ್ವೀಟಿಗೆ ನೀವು ಬೇಕಾದರೆ ಹನಿ ಹಾಕ್ಕೊಂಡು ಮಿಕ್ಸಿಲಿ ಹಾಕಿ ರುಯಿ ಅನ್ಸಿದ್ರೆ ಆ್ಯಪಲ್ ಜ್ಯೂಸ್ ರೆಡಿ. ಅಲ್ಲಿ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿತ್ತು ಆಯ್ತಾ. ಎಷ್ಟೊತ್ತಿಗೆ ಮನೆ ಬಂದು ಏನಾದರೂ ಕುಡಿತೀನಿ ಅಂತ ಅನ್ನಿಸ್ತಿತ್ತು. ಇವಾಗ ಫುಲ್ಲು ರಿಲ್ಯಾಕ್ಸ್ ಅನ್ನಿಸ್ತಿದೆ ಬಾಡಿ ಎಲ್ಲ. ಆಮೇಲೆ ನಂಗಲ್ಲಿ ತುಂಬ ಭಯ ಆಗ್ತಿತ್ತು, ಯಾಕಂದರೆ ನಾನು ಒಬ್ಬಳೇ ಎಲ್ಲ ಹಂಗೆಲ್ಲ ಹೋಗಿರಲ್ಲ, ಹೋಗಲ್ಲ. ನಂಗೆ ಹೆದ್ರಿಕೆ, ನನಗೆ ಮನುಷ್ಯರಿಗಿಂತಲೂ ದೆವ್ವ ಭೂತ ಇರುತ್ತೆ ಅನ್ನೋದೇ ಒಂದು ಭಯ. ನಮ್ಮ ಮನುಷ್ಯರಿಗೆ ದೇವ್ರನ್ನೇ ಹೆದ್ರೋದಿಲ್ಲ, ಅದೇ ದೆವ್ವ ಭೂತ ಅಂದ್ಬಿಟ್ರೆ ನನಗೆ ಭಯ ಅಂದ್ರೆ ಭಯ. 12 ಗಂಟೆ ಅಷ್ಟೊತ್ತಿಗೆ ಏನೇನೋ ಬಿಸಿಲಲ್ಲಿ ಓಡಾಡ್ತಿರುತ್ತಂತಲ್ಲ, ಸೊ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ನಂಗೆ ಭಯ ಹೋಗೋಕ್ಕೆ. ಸೊ ನಾನು ಹೋಗಿದ್ದು ಅಷ್ಟೊತ್ತೇ ಆಗಿತ್ತು, 12 ಗಂಟೆ ಬಿಸಿಲಾಗಿತ್ತು ಹೋಗುವಾಗ. ಓಕೆ, ಅವಾಗ ಸ್ವಲ್ಪ ಸಮಾಧಾನ ಅನ್ನಿಸ್ತಿದೆ. ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಊಟ ಮಾಡಿ ಮಲ್ಗಿ ರೆಸ್ಟ್ ಮಾಡಿ ಈಗ ತೋಟದಲ್ಲಿ ಸ್ವಲ್ಪ ಕಾಫಿ ಹಣ್ಣಾಗಿತ್ತು, ಕುಯ್ಯೋಣ ಅಂತ ಬಂದೆ. ಅಮ್ಮ ಬೇರೆ ಪಾಪ, ಅವ್ರಿಗೊಬ್ರಿಗೆ ಕಷ್ಟ ಆಗುತ್ತೆ. ತುಂಬ ಏನಾಗಿಲ್ಲ, ಅಲ್ಲಲ್ಲಲ್ಲಿ ಒಂದು ಹಣ್ಣಾಗಿದೆ ಗೈಸ್. ಅದು ಹಾಗೆ ಬಿಟ್ಟರೆ ರಾತ್ರಿ ಕಬ್ಬೆಕ್ಕು ಅಂತ ಬರುತ್ತೆ ನಮ್ಮ ಸೈಡು, ಅದೆಲ್ಲ ತಿನ್ಕೊಂಡು ಹೋಗ್ಬಿಡತ್ತೆ. ಇಲ್ಲ ಮಂಗ ಬಂದುಬಿಟ್ಟು ಎಲ್ಲ ಹಾಳು ಮಾಡಿಬಿಡತ್ತೆ. ಸ್ವಲ್ಪ ಸ್ವಲ್ಪ ಇದೆ ಒಂದೊಂದು ಗಿಡದಲ್ಲಿ, ಹುಡುಕಿ ಹುಡುಕಿ ಕುಯ್ಕೊಂಡು ಹೋಗೋಣ ಅಂತ ಬಂದೆ. ಫುಲ್ ಹಣ್ಣಾಗಿಲ್ಲ ಗೈಸ್, ಅಲ್ಲಲ್ಲಿ ಗಿಡದಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಎರಡೆರಡು ಕಾಯಿ ತೆಳು ತೆಳುವಾಗಿ ಹಣ್ಣಾಗಿದೆ ಅಷ್ಟೇ.
ಇಲ್ಲಿ ನೋಡಿ, ಇಲ್ಲಿ ಇದೆ ಕಾಫಿ ಹಣ್ಣು, ತೆಳು ತೆಳುವಾಗಿ ಹಣ್ಣಾಗಿದೆ ನೋಡಿ, ಬಿದ್ದೋಯ್ತು ಒಂದು. ಅಡಿಕೆ ಕಾಯಿ ಇದು, ಅದು ಹಣ್ಣಾಗಿ ಬಿದ್ದಿದೆ. ಕಾಳು ಮೆಣಸು ಇದು ಬಿದ್ದೋಗ್ಬಿಟ್ಟಿದೆ. ನಾವೇನಾದರೂ ಒಂದು ಕೆಲ್ಸಕ್ಕಂತ ತೋಟಕ್ಕೆ ಬಂದರೆ ಅಲ್ಲಿ ಮೂರು ಕೆಲಸ ನಮ್ಮನ್ನು ಕಾತ್ಕೊಂಡಿರುತ್ತೆ. ಈ ಕಾಫಿ ಹಣ್ಣು ಕುಯ್ಯೋಣ ಅಂತ ಬಂದೆ, ಇಲ್ಲೇ ಅಡಿಕೆಕಾಯಿ ಬಿದ್ದಿದೆ, ಕಾಳು ಮೆಣಸಿಂದು ಇದೆಲ್ಲ ಕರೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಅವನ್ನೆಲ್ಲ ಎತ್ಕೊಂಡು ಮನೆಗೆ ಹೋಗ್ಬಿಡೋದು ಇವಾಗ. ಮೆಣಸಿನ ಕರೆ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಗ್ರೀನ್ ಕಲರ್ ಇದೆಯಲ್ಲ ಅದು. ಇದು ಇನ್ನೊಂದೆರಡು ತಿಂಗಳು ಬೇಕಂತೀನಿ ಕಾಳು ಮೆಣಸು ಹಣ್ಣಾಗಲಿಕ್ಕೆ. ಇಲ್ಲಿ ಅಡಿಕೆ ಮರದ ತಲೆ ತನಕ ಹೋಗ್ಬಿಟ್ಟಿದೆ ಕಾಳು ಮೆಣಸಿನ ಬಳ್ಳಿ, ಅಲ್ಲಿ ನೋಡಿ. ಆ್ಯಂಡ್ ಈ ವಿಡಿಯೋ ನೋಡ್ತಾ ಇರೋರು ಕೆಲವ್ರು ಅಂದ್ಕೊಳ್ಬೋದು, ಏನಪ್ಪ ಇವಳು ಜಸ್ಟ್ ವ್ಲಾಗ್ಗೋಸ್ಕರ ಮಾಡ್ತಿದ್ದಾಳೆ ಅಂತ. ಖಂಡಿತ ಇಲ್ಲ, ನಿಜವಾಗ್ಲೂ ನನ್ನ ಖುಷಿಯಿಂದ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಬಂದಾಗ ನನಗೆ ಖುಷಿ ಕೊಡುವಂಥ ಕೆಲಸಗಳು, ನನಗಿಷ್ಟ ಆಗುವಂಥ ಕೆಲಸಗಳು ನಾನೆಲ್ಲ ಮಾಡ್ತೀನಿ. ಅದು ಇದು ಅಂತ ಯಾವುದೂ ಇಲ್ಲ, ನನ್ನ ಕೈಲಾದಷ್ಟು ಚಿಕ್ಕ ಪುಟ್ಟ ಎಲ್ಲ ಕೆಲಸಗಳನ್ನು ಮಾಡ್ತೀನಿ. ಆ್ಯಂಡ್ ನಾವು ವಾರ ಇಡೀ ಎಲ್ಲೋ ಒಂದು ಆಫೀಸಲ್ಲಿ ಕೂತು ಕೆಲಸ ಮಾಡಿದಾಗ ಮೈಂಡೆಲ್ಲ ಕಂಪ್ಲೀಟು ಒಂಥರ ಸ್ಟ್ರೆಸ್ ಆಗಿರುತ್ತೆ. ಈ ಪ್ಲೇಸ್ ನನಗೊಂಥರ ಸ್ಟ್ರೆಸ್ ಬೂಸ್ಟರ್ ಅಂತ ಹೇಳ್ತೀನಿ. Because ನಾನು ಇಲ್ಲಿ ಬಂದಾಗ, ಇಲ್ಲಿ ಬಂದು ಕೆಲಸ ಮಾಡಿದಾಗ, ಈ ಒಂದು ಪ್ರಕೃತಿ ಜೊತೆ ಕನೆಕ್ಟ್ ಆದಾಗ ಆ ಒಂದು ಫೀಲಿಂಗೇ ಬೇರೆ. ಅದನ್ನು ಎಕ್ಸ್ಪ್ರೆಸ್ ಕೂಡ ಮಾಡೋಕ್ಕಾಗಲ್ಲ, it's to difficult. ನನಗೆ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದನ್ನು ನಾವು ಮನಸಾರೆ ಅನುಭವಿಸ್ಬೇಕು, ಅನುಭವಿಸಿದವರಿಗೆ ಮಾತ್ರ ಗೊತ್ತು. ನೇಚರ್ ಜೊತೆ ನಾವು ಕನೆಕ್ಟ್ ಆದಾಗ ನಮ್ಮ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗತ್ತೆ, ನಾವು ಎಷ್ಟು ಖುಷಿಯಾಗಿರ್ತೀವಿ. ಆ್ಯಂಡ್ ಆ ಒಂದು ವೈಬೇ ಬೇರೆ. ಸೊ ಇದು ನನಗೆ ಒಂಥರ ನೆಮ್ಮದಿ ಕೊಡುವಂಥ ಜಾಗ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಈ ಕೆಲಸ ಮಾಡ್ತಿದ್ದೀನಿ. ಜಸ್ಟ್ ವ್ಲಾಗ್ಗೋಸ್ಕರ ನಾನು ಮಾಡ್ತಿಲ್ಲ, ನನ್ನ ಖುಷಿಗೋಸ್ಕರ, ನನ್ನ ಆತ್ಮತೃಪ್ತಿಗೋಸ್ಕರ ಮನಸಾರೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ವಿಚಾರ ಅಂದರೆ, ನಮ್ಮ ಮಾಡಬೇಕಲ್ಲ, ನಮ್ಮನೆ ಕೆಲಸನ ನಾವೇ ಮಾಡ್ಕೋಬೇಕು. ಸೊ ಇನ್ನೊಂದು ಅದಕ್ಕೆ. ಸೊ ನೀವು ಒಂದ್ಸಲ ಕನೆಕ್ಟಾಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಈ ಒಂದು ನೆಮ್ಮದಿ, ಖುಷಿ, ಸಂತೋಷ ನಾವು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ಹೊರಗಡೆ ಯಾವ ಮಾಲ್, ಯಾವ ಸಿಟಿ, ಯಾವ ಪ್ಲೇಸು ತಿರ್ಗಕ್ಕೆ ಹೋದ್ರೂ ಈ ಒಂದು ಖುಷಿ ನೆಮ್ಮದಿ ಸಿಗೋದಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಗೊತ್ತಿಲ್ಲ ಬೇರೆಯವ್ರಿಗೆ ಏನು ಅನಿಸುತ್ತೋ ನಂಗೆ ಗೊತ್ತಿಲ್ಲ, ಇದು ನನ್ನ ಪ್ರಕಾರ ನನಗೆ ಹಾಗೆ ಅನ್ನಿಸ್ತಿದೆ. ಬಿದ್ದೋಗಿದ್ದಾವೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಲಿಂಬೆಕಾಯಿ ಹಣ್ಣಾಗಿದೆ ನೋಡಿ, ಅದನ್ನು ಕುಯ್ಕೊಂಡು ಹೋಗೋದು. ಒಂದು ಕೆಲ್ಸಕ್ಕಂತ ಬರ್ತೀನಿ, ಅಲ್ಲಿ ನಾಲ್ಕು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಇದು ಕಾಫಿ ಫಿಲ್ಟರ್ ಮೇಕರ್ ಆಯ್ತಾ. ನಾನು ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಹೇಗೆ ಮಾಡೋದು ಅಂದರೆ, ಸೊ ಈ ಥರ ಇದೆ, ಹೀಗಿದೆ. ಇದು ಒಂದು ಪಾರ್ಟ್ ಆ್ಯಂಡ್ ಇದು ಹೀಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಹೀಗೆ. ಇವಾಗ ಇದು ಕೆಳಗಡೆ, ಇದು ಮೇಲೆ. ಒಂದ್ ಸೈಡು ನೀರು ಕುದೀತಾ ಇದೆ ನೋಡಿ. 1 ಟೇಬಲ್ ಸ್ಪೂನ್ ಆಗುವಷ್ಟು filter coffee powder. Filter coffee powder ನೋಡಿ ಈ ರೀತಿ ಇರುತ್ತೆ, ತರಿ ತರಿ ಇರುತ್ತೆ. ಕಾಫಿ ಪೌಡರ್ ಹಾಕಿದ್ದೀನಿ ಫಿಲ್ಟರ್ಗೆ. ಆಚೆ ಕಡೆ ನೀರು ಬಾಯ್ಲ್ ಆಗ್ತಾ ಇದೆ. ಈ ಲಿಡ್ ಏನು ಕೊಟ್ಟಿರ್ತಾರಲ್ವ, ಇದನ್ನ ಹೀಗೆ ಹಾಕಿ ಕ್ಲೋಸ್ ಮಾಡಿ ಇದ್ರ ಒಳಗಡೆ ಅಲ್ಲಿ ಕುದೀತಾ ಇದೆ ಹಾಟ್ ವಾಟರು, ಅದನ್ನ ಹಾಕೋದು. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಟ್ರೈ ಮಾಡ್ತೀನಿ, ಹೇಗಾಗಿದೆ ಅಂತ ಹೇಳ್ತೀನಿ ನಿಮಗೆ. ಹಾಟ್ ವಾಟರ್ ಹಾಕ್ತೀನಿ ರೀ. ಹೀಗಾಗಿದೆ. ನೆಕ್ಸ್ಟು ಕಾಫಿ ಫಿಲ್ಟರ್ ಆಗ್ತಾ ಇದೆ ಆಯಿತಾ. ಇದು ಒಂದು 5 ಮಿನಿಟ್ಸ್ ಬೇಕು. ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಇಡುವ. 5 ಮಿನಿಟ್ಸ್ ಆಗಿದೆ. ಇವಾಗ ಇಟ್ಟು ಕಾಫಿ ಫಿಲ್ಟರ್ ಆಗಿದೆಯಾ ಅಂತ ಒಂದ್ಸಲ ನೋಡೋಣ ಇರಿ. ವಾವ್, ಚೆನ್ನಾಗಿ ಕಾಫಿ ಫಿಲ್ಟರ್ ಆಗಿದೆ ಅಲ್ಲ. ಇದು ಡಿಕಾಕ್ಷನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಕಾಫಿ ಡಿಕಾಕ್ಷನ್. ಇವಾಗ ಏನು ಮಾಡ್ತೀನಿ ಅಂದರೆ, ನಮ್ಮಮ್ಮಿ ಹಾಲಿಟ್ಟಿದ್ದಾರೆ, ಇದನ್ನು ತಗೊಂಡು ನಿಮಗೆ ಟೇಸ್ಟಿಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕಿ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಅನಂತರ ಇಲ್ಲ ಐತಲ್ಲ, ನಾವು ಡಿಕಾಕ್ಷನ್ ಮಾಡಿಟ್ಟಿದ್ವಲ್ಲ, ನಿಮಗೆ ಎಷ್ಟು ಡಿಕಾಕ್ಷನ್ ಬೇಕೋ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ. ನಾನು ಫುಲ್ ಡಿಕಾಕ್ಷನ್ ಹಾಕ್ತಿದ್ದೀನಿ. ಇಷ್ಟೇ, ಸಿಂಪಲ್ ಫಿಲ್ಟರ್ ಕಾಫಿ ರೆಡಿ. ಸೂಪರ್ಬ್ ಆಗಿದೆ. ನೀವು ಒಂದ್ಸಲ ಈ ಥರ ಫಿಲ್ಟರ್ ಕಾಫಿ ಪೌಡರ್ ತಂದು ಕಾಫಿ ಮಾಡಿ ಕುಡೀರಿ, ನಿಮಗೂ ಮೇ ಬಿ ಇಷ್ಟ ಆಗಬಹುದೇನೋ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಫಿಲ್ಟರ್ ಕಾಫಿ ಪೌಡರ್ನೇ ತನ್ನಿ, ಮತ್ತು ಸಾಧ್ಯದಷ್ಟು ಪ್ಯೂರ್ ಕಾಫಿ ಪೌಡರ್ನ ಯೂಸ್ ಮಾಡಿ. ಅದರಲ್ಲಿ ಚಕೋರಿ 0% ಇರುತ್ತಲ್ಲ, ಚಕೋರಿ ಜಾಸ್ತಿ ಇರೋದು ಯೂಸ್ ಮಾಡಬೇಡಿ. 0% ಚಕೋರಿ ಪ್ಯೂರ್ ಕಾಫಿ ಪೌಡರ್ ತಂದು ಈ ಥರ ಕಾಫಿ ಮಾಡ್ಕೊಂಡು ಕುಡೀರಿ. 100% ಯಾರಿಗೆಲ್ಲ ಕಾಫಿ ಇಷ್ಟ ಇಲ್ವೋ ಅವರು ಕೂಡ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿ. ನಮ್ಮ ಮಲೆನಾಡೋರಂತೂ ಕಾಫಿನ ತುಂಬ ಲೈಕ್ ಮಾಡ್ತಾರೆ. ನಮಗೆ ಕಾಫಿನ ಬಿಟ್ಬಿಟ್ಟಿರೋಕ್ಕಾಗಲ್ಲ. ಒಂದು ಊಟ ಬೇಕಾದ್ರೆ ಸ್ಕಿಪ್ ಮಾಡೇವು, ಬಟ್ ಕಾಫಿ ಬಿಟ್ಬಿಟ್ಟು ಕಾಫಿ ಕುಡಿದೇ ಇರೋಕ್ಕಾಗಲ್ಲ. ಕಾಫಿ ಇಲ್ಲ ಅಂದ್ರೆ ನಮಗೆ ಆ ದಿನನೇ ಸ್ಟಾರ್ಟ್ ಆಗಲ್ಲ ಗೈಸ್.
ಕಡೆಗೆ ತಾಗದ್ ಹಿಂದ್ಗಡೆ ಡುಮ್ ಅನ್ಸಿಯಾ, ನಾ ಬೇರೆ ಅದೀನಿ. ಎಲ್ಲಿದ್ಯಾ ಮಂಗ? ದೋ ದೋ ಹಡಿ. ನೋಡ ನೋಡ ನೋಡ, ಎಡ್ಕಲಿ. ನಿನಗ್ ಪಟಾಕಿ ಹಚ್ಚಲ್ಲ, ಹಿಂದೆ ತೆಗ್ದು ಹಾಕ್ಬೇಡ, ನಾ ಬೇರೆ ಇದ್ದೀನಿ. ಹಾ, ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಹೊರಗೆ ಬಿಡೋಣ, ಅವಳು ಸ್ವಲ್ಪ ಆಟ ಆಡ್ಲಿ. ಅವಳು ಇವಳನ್ನ ಆಟ ಆಡಕ್ಕಂತ ಕರ್ಕೊ ಬರ್ತಾ ಇದ್ದೀನಿ. ಎಷ್ಟು ಚಂದ ಕುಣಿತಾಳೆ ಗೊತ್ತಾ ಹೊರಗೆ ಬಿಟ್ರೆ. ಹೊರಗೆ ಬರೋಕ್ಕೆ ಆ ನೋಡಿ, ಇವಾಗ ನಾನು ಹೋದ ತಕ್ಷಣ ಓಡೋಗ್ತಾಳೆ ಅವಳು. ಬಾಬು, ಅವಳನ್ನ ಹೊರಗಡೆ ಬಿಡೋದೇ ಅಪರೂಪ ಆಯ್ತಾ. ಬಿಟ್ಟಾಗೆಲ್ಲ ಖುಷಿ ಅವಳಿಗೆ, ಕುಣಿತಿರ್ತಾಳೆ. ಯಾಕೆ ನೋಡ್ತಿದ್ಯಾ? ನೋಡಿ ಗೈಸ್, ಎರಡು ಕೊಕ್ಕರೆ ಬಂದಿದೆ. ಅವು ದನದ ಮೈಯಲ್ಲಿ ಒಣಗಿರುತ್ತಲ್ಲ, ಅದನ್ನೆಲ್ಲ ತೆಗಿತವೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಿ. ಈ ಕರು ಹಾಲು ಕುಡಿತಾ ಇದೆ. ಕೊಕ್ಕರೆ ಹಸುವಿನ ಮೈದು ಒಣಗ್ ತೆಗಿಯಕ್ಕೆ ಬರ್ತಾ ಇದೆ ನೋಡಿ. ಇದು ಸಂಜೆ ಹೊತ್ತಿನ ವ್ಯೂ ನಮ್ಮ ಮನೆ ಹತ್ರದ್ದು. 15 ಮಿನಿಟ್ಸ್ ಆಯಿತು ಗೈಸ್ ನಾನು ಇಲ್ಲೇ ನಿಂತ್ಕೊಂಡು. ಅವ್ನು ನನ್ನನ್ನು ನೋಡಿಬಿಟ್ಟು ಹಾರು ಕೂಡ ಹೋಗ್ತಾ ಇಲ್ಲ. ನಿಧಾನಕ್ಕೆ ಒಂದೊಂದೇ ಹೆಜ್ಜೆನ ನಾನು ಮೂವ್ ಮಾಡ್ತಾ ಇದ್ದೀನಿ, ಬಟ್ ಅವ್ಗೆ ಗೊತ್ತಾಗ್ತಿಲ್ಲ. ಅವ್ರು ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ ಅವ್ರ ಕೆಲಸದಲ್ಲಿ. ನೋಡಿ ನೋಡಿ, ಅದು ದನದ ಮೈ ಹತ್ರ ಇರೋ ಒಣಗನ್ನ ತೆಗಿತಾ ಇದೆ ನೋಡಿ. ಇದು ನಮ್ಮ ಮನೆ ಹತ್ರ ಇರೋ ವ್ಯೂ ಆಯಿತಾ. ಅಲ್ಲಿ ದೂರದಲ್ಲಿ ಒಂದು ಗುಡ್ಡ ಕಾಣಿಸ್ತಾ ಇದೆಯಲ್ಲ, ಅದು ಕೋಟೆ ಗುಡ್ಡ. ಸೊ ಇದೆಲ್ಲ ನೋಡಿದಾಗ ನಂಗೊಂದು ಸಾಂಗ್ ನೆನಪಾಗ್ತಿದೆ ಗೈಸ್. ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ಆ ವೈಟ್ ಬೆಳ್ಳಕ್ಕಿ ಹಾರೋಯ್ತೈತೆ. ಎಂಥ ಒಳ್ಳೆ ವ್ಯೂ ಅಲ್ಲ. ಸಂಜೆ ಹೊತ್ತಿಗೆ ಮಲೆನಾಡಲ್ಲಿ ಒಂದೊಳ್ಳೆ ವ್ಯೂ ಸಿಗುತ್ತೆ ಗೈಸ್. ಇಷ್ಟ ಗೈಸ್ ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ.